ನಮಸ್ಕಾರ. ಈ ದೇವಸ್ಥಾನಕ್ಕೆ ಕಾಲಿಟ್ಟರೆ ಸಾಕು, ಖಂಡಿತವಾಗ್ಲೂ ಸರ್ಕಾರಿ ಉದ್ಯೋಗ, ಗೌರ್ನಮೆಂಟ್ ಜಾಬ್ ಸಿಗುತ್ತೆ. ಮತ್ತು ಯಾರಿಗೆ ಹಣಕಾಸಿನ ಸಮಸ್ಯೆ, ಸಾಲಬಾಧೆ ಸಮಸ್ಯೆಗಳು, ಎಷ್ಟೇ ಲಕ್ಷ ಕೋಟಿ ಸಾಲುಗಳಿದ್ರೂ ಖಂಡಿತವಾಗ್ಲೂ ತೀರುತ್ತೆ. ನೋಡಿ, 2 ಇನ್ 1. ಒಂದು, ನಿಮ್ಮ ಮಕ್ಕಳಿಗೆ ಸರ್ಕಾರಿ ಉದ್ಯೋಗ ಸಿಗಬೇಕು ಅಂತ ನೋಡ್ತಾ ಇರ್ತೀರ, ಪ್ಲಸ್ ನಿಮಗೆ ಸಾಲಬಾಧೆ ಸಮಸ್ಯೆ ಇದ್ದರೆ ಖಂಡಿತವಾಗ್ಲೂ ಈ ದೇವಸ್ಥಾನಕ್ಕೆ ಕಾಲಿಟ್ಟರೆ ಸಾಕು, ಖಂಡಿತವಾಗ್ಲೂ ಸರ್ಕಾರಿ ಉದ್ಯೋಗ ಪ್ಲಸ್ ಜೊತೆಗೆ ಎಷ್ಟೇ ಲಕ್ಷ ಕೋಟಿ ಸಾಲ ಇದ್ದರೂ ದೇವರಿಗೆ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ, ಖಂಡಿತವಾಗ್ಲೂ ಸಾಲ ತೀರೇ ತೀರುತ್ತೆ. ಯಾವ ದೇವಸ್ಥಾನ ಅಂತ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನೋಡಿ, ಈ ದೇವಸ್ಥಾನ ಬರೋದು ವರದರಾಜೇಶ್ವರ ಶಿವಾಲಯ, ಬಿಡದಿ ವಂಡರ್ಲಾ ಹತ್ರ ಬರುತ್ತೆ, ಜಡೇನಹಳ್ಳಿ. ಶ್ರೀ ವರದರಾಜೇಶ್ವರ ಶಿವಾಲಯ ಬಿಡದಿ ವಂಡರ್ಲಾ ಹತ್ತಿರ ಜಡೇನಹಳ್ಳಿಯಲ್ಲಿ ಬರುತ್ತೆ. ಇದಕ್ಕೆ ನೀವು ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆ ದಿನ ಹೋಗಿ ಅಲ್ಲಿ ಕೂಷ್ಮಾಂಡ ಆರತಿ, ಬೂದುಗುಂಬಳಕಾಯಿ ದೀಪ ಹಚ್ಚಿ ಆರತಿ ಮಾಡಿ, ಓಂ ನಮಃ ಶಿವಾಯ ಶಿವಾಯ ನಮಃ ಓಂ, ಓಂ ನಮಃ ಶಿವಾಯ ಶಿವಾಯ ನಮಃ ಓಂ, ಓಂ ಋಣಮುಕ್ತೇಶ್ವರ ಮಹಾದೇವಾಯ ನಮಃ, ಓಂ ಋಣಮುಕ್ತೇಶ್ವರ ಮಹಾದೇವಾಯ ನಮಃ, ಓಂ ಶಿವಾಯ ಮಹಾದೇವಾಯ ಐಶ್ವರೇಶ್ವರಾಯ ನಮಃ ಅಂತ ಈ ಮಂತ್ರದ ಮುಖಾಂತರ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ನೋಡಿ, ಗೌರ್ನಮೆಂಟ್ ಜಾಬ್ ಸಿಗಬೇಕು ಅಂತಂದರೆ ನಿಮ್ಮ ಒಂದು ಜಾತಕದಲ್ಲಿ ಎಸ್ಪೆಷಲಿ ನಿಮ್ಮದು ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಯಾವುದೇ ಲಗ್ನದಲ್ಲನ್ನು ಹುಟ್ಟಿರಲಿ, ದಶಾಭುಕ್ತಿಗಳಲ್ಲಿ 1ನೇ ಮನೆ, 6ನೇ ಮನೆ, 10ನೇ ಮನೆ, 11ನೇ ಮನೆ ಬಂದಿರಬೇಕು. ನೀವು ಇಂಟರ್ವ್ಯೂಗೆ ಹೋಗೋ ಟೈಮಲ್ಲಿ ಈ ಮನೆ ದಶಾಭುಕ್ತಿಗಳಲ್ಲಿ ಬಂದಿರಬೇಕು. ನೀವು ಕಂಪ್ಯೂಟ್ರಲ್ಲಿ ಅಪ್ಲಿಕೇಶನ್ ಹಾಕ್ತಿರಲ್ಲ, ಆ ಟೈಮಲ್ಲಿ ಬಂದಿರಬೇಕು. ಗೌರ್ನಮೆಂಟಿಂದ ಅಪಾಯಿಂಟ್ಮೆಂಟ್ ಆರ್ಡರ್ ಲೆಟರ್ ಬರುತ್ತಲ್ಲ, ಆ ಟೈಮಲ್ಲಿ ಈ ಕಾಂಬಿನೇಷನ್ ಇರಬೇಕು. ನೀವು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ತಗೊಳ್ಳೋ ಟೈಮಲ್ಲಿ ನಿಮಗೆ ಈ ಒಂದು ದಶಾಭುಕ್ತಿಗಳಲ್ಲಿ ಮನೆಗಳಿರಬೇಕು. ಯಾವುದೇ ಗ್ರಹದ ದಶಾಭುಕ್ತಿ ಆಗಲಿ, ಖಂಡಿತವಾಗ್ಲೂ ಆ ಟೈಮಲ್ಲಿ ಉದ್ಯೋಗ ಅಂತೂ ಸಿಕ್ಕೇ ಸಿಗುತ್ತೆ. ಗೌರ್ನಮೆಂಟ್ ಉದ್ಯೋಗನೂ ಸಿಗುತ್ತೆ, ಅಥವಾ ಪ್ರೈವೇಟ್ ಜಾಬುಗಳಲ್ಲೂ ನೀವು ಟ್ರೈ ಮಾಡ್ತಿದ್ರೆ ಆ ಟೈಮಲ್ಲಿ ವೃತ್ತಿ ಅಂತೂ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಮತ್ತು ನಿಮಗೆ ಈ ಸಾಲ ಬಾಧೆಗಳು ಆಗಿರೋರಿಗೆ, ಲಕ್ಷಗಟ್ಟಲೆ ಮೈತುಂಬ ಸಾಲ ಮಾಡ್ಕೊಂಡಿರೋದು, ಈ ಪವರ್ಫುಲ್ ಟೆಂಪಲ್ ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆ ದಿನ ಹೋಗಿ ಬೂದ್ಗುಂಬಳಕಾಯಿ ದೀಪ ಹಚ್ಚಿ, ನೀವು ಆರತಿ ಮಾಡಿ ಈ ಮಂತ್ರದ ಮುಖಾಂತರ ಡಿಮ್ಯಾಂಡ್ ಮಾಡಿ ದೇವ್ರಿಗೆ ಕೇಳ್ಕೊಳ್ಳಿ. ಈ ದೇವಸ್ಥಾನ ತುಂಬ ಪವರ್ಫುಲ್ ಟೆಂಪಲ್ಲು. ಕೆಂಪು ಶಿವಲಿಂಗ ಇಲ್ಲಿ ಇರೋದು. ಈ ದೇವಸ್ಥಾನ ಭಾಳ ಪವರ್ಫುಲ್ ಟೆಂಪಲ್ಲು. ನೀವು ಹೋಗಬೇಕು ಅನ್ನುವವರು ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆ ದಿನ ಹೋಗಿ ಇದ್ರ ಮುಖಾಂತರ ಕೇಳ್ಕೊಳ್ಳಿ. ಮತ್ತು 12 ಮುಖದ ರುದ್ರಾಕ್ಷಿ ಕೊರಳಿಗೆ ಧಾರಣೆ ಮಾಡ್ಕೊಳ್ಳಿ. ಸೂರ್ಯನ ರುದ್ರಾಕ್ಷಿ, ರವಿಯ ರುದ್ರಾಕ್ಷಿ, ಸೂರ್ಯನ ರುದ್ರಾಕ್ಷಿ, 12 ಮುಖದ ರುದ್ರಾಕ್ಷಿ ಗೌರ್ನಮೆಂಟ್ ಜಾಬ್ ಸಿಗಲಿಕ್ಕೆ ಹೇಳ್ತಾ ಇದ್ದೀನಿ. ನಿಮ್ಮದು ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಯಾವುದೇ ಲಗ್ನದಲ್ಲಿ ಹುಟ್ಟಿರಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀತಿರಲಿ, ದಶಾಭುಕ್ತಿಗಳಲ್ಲಿ 1ನೇ ಮನೆ, 6ನೇ ಮನೆ, 10ನೇ ಮನೆ, 11ನೇ ಮನೆ ಬಂದರೆ ಮಾತ್ರ ಜಾಬು. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನಮಸ್ಕಾರ.